Welcome back. Yes, Rajeev Gowda escape ಆಗೋದಕ್ಕೆ ಸಹಾಯ ಮಾಡಿದಂತ ಉದ್ಯಮಿ ಸ್ನೇಹಿತ ಮೈಕಲ್ನನ್ನ ಶಿಡ್ಲಘಟ್ಟ ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ರಾಜೀವ್ ಗೌಡನಿಗೆ ಮಂಗಳೂರಿನಲ್ಲಿ ಆಶ್ರಯ ನೀಡಿದ್ದ ಈತ. ಇನ್ನು ಪೊಲೀಸರ ವಿಚಾರಣೆಯನ್ನ ನಡೆಸಿ ಬಳಿಕ ನ್ಯಾಯಾಲಯಕ್ಕೆ ಮೈಕಲ್ನನ್ನ ಹಾಜರುಪಡಿಸಲಾಗುತ್ತೆ. ರಣಹೇಡಿ ರಾಜೀವ್ ಗೌಡಗೆ ಜೈಲ ಬೇಲ ಅನ್ನುವಂಥ ಅನುಮಾನ ಇನ್ನೂ ಕೂಡ ಮೂಡ್ತಾ ಇದೆ. ಈ ಒಂದು ವಿಚಾರದಲ್ಲಿ ಮೈಕಲ್ ಅನ್ನುವಂಥ ವ್ಯಕ್ತಿ ಸಹಾಯ ಮಾಡಿರ್ತಾನೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ನಲ್ಲಿ ರಾಜೀವ್ ಭವಿಷ್ಯ ನಿರ್ಧಾರ ಆಗುತ್ತೆ. ಶಿಡ್ಲಘಟ್ಟ ಕೋರ್ಟ್ನಿಂದ ತೀರ್ಪು ಹೊರಗೆ ಬರುತ್ತೆ, ರಾಜೀವ್ ಗೌಡ ಭವಿಷ್ಯ ಮುಂದೆ ಏನಾಗುತ್ತೆ ಅಂತ. ರಣಹೇಡಿ ರಾಜೀವ್ಗೆ ಬೇಲ ಜೈಲ ಅನ್ನುವಂತ ಪ್ರಶ್ನೆ. ಇನ್ನು ಈ ಒಂದು ವಿಚಾರದಲ್ಲಿ ಮೈಕಲ್ನನ್ನ ಶಿಡ್ಲಘಟ್ಟ ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ರಾಜೀವ್ ಗೌಡನಿಗೆ ಮಂಗಳೂರಿನಲ್ಲಿ ಆಶ್ರಯ ನೀಡಿರ್ತಾನೆ ಮೈಕಲ್. ಪೊಲೀಸರ ವಿಚಾರಣೆಯನ್ನ ನಡೆಸಿ ಬಳಿಕ ನ್ಯಾಯಾಲಯಕ್ಕೆ ಈತನನ್ನ ಹಾಜರುಪಡಿಸಲಾಗುತ್ತೆ. ಇನ್ನು ಆತ ಕೊಡುವಂತ ಹೇಳಿಕೆಗಳನ್ನ ಕೂಡ ದಾಖಲಿಸಿಕೊಳ್ಳಲಾಗುತ್ತೆ. ವಾದ ವಿವಾದವನ್ನ ಆಲಿಸಿ ಆದೇಶವನ್ನ ಹೊರಹಾಕ್ತಾರೆ ಅಧಿಕಾರಿಗಳು. ರಾಜೀವ್ ಬೇಲ್ ಮಂಜೂರು ಮಾಡೋದಕ್ಕೆ 2 ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಇನ್ನು ಉದ್ಯಮಿ ಸ್ನೇಹಿತ ಮಂಗಳೂರಿನ ಮೈಕಲ್ ಈತನನ್ನ ಕೂಡ ಬಂಧಿಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಅವನ ಶಿಡ್ಲಘಟ್ಟ ಕೋರ್ಟ್ಗೆ ಕರ್ಕೊಂಡು ಬಂದಿರುವಂತದ್ದೇ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ರಣಹೇಡಿ ರಾಜೀವ್ ಗೌಡ ಏನು ತಲೆಮರೆಸಿಕೊಂಡು ಹೋಗಿದ್ದ, ಅವನಿಗೆ ಸಹಾಯ ಮಾಡಿದ್ದಂಥದ್ದು. ಅವನು ತಲೆಮರೆಸಿಕೊಂಡಿರೋದಕ್ಕೆ ಯಾರ ಕೈಗೂ ಪೊಲೀಸ್ ಅಧಿಕಾರಿಗಳಿಗೆ ಸಿಗದೆ ತಲೆಮರೆಸಿಕೊಂಡಿರೋದಕ್ಕೆ ರಾಜೀವ್ ಗೌಡ ಸ್ನೇಹಿತ ಮೈಕಲ್ ಸಹಾಯ ಮಾಡಿರ್ತಾನೆ. ಆತನನ್ನು ಕೂಡ ಬಂಧಿಸಿ ಕೋರ್ಟ್ಗೆ ಕರ್ಕೊಂಡು ಬಂದಿರುವಂತದ್ದು ಪೊಲೀಸ್ ಅಧಿಕಾರಿಗಳು. ಎಸ್, ಇವ್ರೇನೋ ಸಾಧನೆ ಮಾಡಿರೋ ತರ ಬಿಲ್ಡಪ್ ತಗೋತಾ ಇರುವಂತದ್ದನ್ನ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ರಾಜೀವ್ ಗೌಡ ಕೂಡ ಅಷ್ಟೇ, ನಾನೇನಾದ್ರೂ ತಪ್ಪು ಮಾಡಿದ್ದೀನಿ ಅನ್ನುವಂತ ಗಿಲ್ಟ್ ಇಲ್ಲ, ದುರಹಂಕಾರದಿಂದಲೇ ವರ್ತಿಸ್ತಾ ಇದ್ದಾರೆ. ಇಬ್ರು ಕೂಡ, ಮೈಕಲ್ ಕೂಡ ಅದೇ ರೀತಿಯಾಗಿ ವರ್ತಿಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಿದ್ರೆ ನಿಜಕ್ಕೂ ಇವರ ಹಿಂದೆ ಬೇರೆ ಯಾರೋ ಇದ್ದಾರೆ, ನಮಗೇನು ತೊಂದರೆ ಆಗಲ್ಲ ಅನ್ನುವಂತ ದುರಹಂಕಾರ ಇವರಿಬ್ಬರ ಮುಖದಲ್ಲಿ ಕಾಣಿಸ್ತಾ ಇದೆ. ರಾಜೀವ್ ಆಶ್ರಯದಾತ ಮೈಕಲ್ಗೆ ಕಾನೂನು ಕಂಟಕ ಎದುರಾಗ್ತಾ ಇದೆ. ಕೋರ್ಟ್ ಕಟಕಟೆಯಲ್ಲಿ ಮಂಗಳೂರಿನ ಉದ್ಯಮಿ ಮೈಕಲ್ ಇರುವಂಥದ್ದು.
ಎಸ್, ಮೈಕಲ್ನ ಕೂಡ ಶಿಡ್ಲಘಟ್ಟ ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಈತನ ಭವಿಷ್ಯ ಕೂಡ ಈಗ ನಿರ್ಧಾರ ಆಗುತ್ತೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್. ಎಸ್ ಶ್ರೀನಿವಾಸ್, ಕೊನೆಯದಾಗಿ ಈಗ ಮೈಕಲ್ನ ಕೂಡ ಪೊಲೀಸರು ಕೋರ್ಟ್ಗೆ ಕರ್ಕೊಂಡು ಬಂದಿದ್ದಾರೆ, ಹೇಳಿಕೆಯನ್ನ ದಾಖಲಿಸ್ಕೊಳ್ತಾರೆ. ಮುಂದಿನ ನಿರ್ಧಾರ ಏನಾಗ್ಬೋದು ಇವರಿಬ್ಬರ ವಿಚಾರದಲ್ಲಿ ಅಂತ?
ಖಂಡಿತ ಗಾಯತ್ರಿ, ಏನೊಂದು ಅಮೃತಗೌಡ ಧಮಕಿ ವಿಚಾರದಲ್ಲಿ ಈಗ ರಾಜೀವ್ ಗೌಡಗೆ ಸ್ವಲ್ಪ ಅಷ್ಟು ಸಂಕಷ್ಟಕ್ಕೆ ಸಿಲುಕಿರುವ ಎದುರಾಗಿರುವಂಥದ್ದು. ಏನು ಒಂದು ಶಿಡ್ಲಘಟ್ಟ GMFC ನ್ಯಾಯಾಲಯದಲ್ಲಿ ಇನ್ನು ವಿಚಾರ ಆರಂಭವಾಯಿತು. ಇನ್ನು ರಾಜೀವ್ ಗೌಡ ಅರ್ಜಿ ವಿಚಾರದ ಕೈಗೆತ್ತಿಕೊಂಡಿರುವ ನ್ಯಾಯಮೂರ್ತಿ ಇನ್ನು ಸುಕನ್ಯಾ ಅಂತಾನೆ ಹೇಳ್ಬೋದು. ಇನ್ನು ರಾಜೀವ್ ಗೌಡ ಹಾಗೂ ಮೈಕಲ್ ವಿಚಾರ ಬಹಳಷ್ಟು ಒಂದು ಸ್ವಲ್ಪ ಹಿಂದಿನಿಂದ ನಡೆಯಿತು. ಇನ್ನು ರಾಜೀವ್ ಗೌಡ ಪರ ವಾದ ಮಂಡಿಸುತ್ತಿರುವ ಬಾರ್ ಕೌನ್ಸಿಲಿಂಗ್ ಅಧ್ಯಕ್ಷ ವಿವೇಕ ಸುಬ್ಬಾರೆಡ್ಡಿ ಅವರು ಸಹ ರಾಜೀವ್ ಗೌಡ ಪರ ಇತ್ತು, ಅವರ ಪರ ಮಂಡನೆ ಮಾಡ್ತಿರುವಂತಾನೆ ಹೇಳ್ಬೋದು. ಇನ್ನು ಪೊಲೀಸರು ರಾಜೀವ್ ಗೌಡ ಹಾಗೂ ಮೈಕಲ್ ವಿರುದ್ಧ ಸಹ ವಿಚಾರಣೆಗೆ ಫೈಲ್ ಅನ್ನು ಸಹ ಒಂದು ಸಲ್ಲಿಕೆ ಮಾಡಿದ್ರು. ಮತ್ತೆ ಇನ್ನು ಪೌರಾಯುಕ್ತ ಅಮೃತಗೌಡ ಸಹ ಅವರು ಸಹ ವಾದಗಳನ್ನು ಅವರ ಒಂದು ವಕೀಲರು ಸಹ ಒಂದಷ್ಟು ಸಹ ವಾದಗಳನ್ನು ಮಂಡಿಸಿದ್ರು. ಈ ವಾದಗಳ ಮಂಡಿಸಿದ ತದನಂತರ ಸಹ ವಾದ ವಿವಾದ ಎರಡು ಆಲಿಸಿದ ಆದೇಶಕ್ಕೆ ಇನ್ನು ಕಾಯ್ದಿರಿಸಿದ ಜಡ್ಜ್ ಅಂತಾನೆ ಹೇಳಬಹುದು. ಇನ್ನು ಆದೇಶ ಕಾಯ್ದಿರಿಸಿದ್ದು ಶಿಡ್ಲಘಟ್ಟ GMFC ನ್ಯಾಯಾಧೀಶ ಸುಕನ್ಯಾ ಅಂತ ಹೇಳ್ಬೋದು. ಇನ್ನು ಸುಕನ್ಯಾ ಇನ್ನು ಅವರು ಬಂದ ಬಳಿಕ ಸಹ ಒಂದು ರಾಜೀವ್ ಗೌಡರದ ಭವಿಷ್ಯ ನಿರ್ಧಾರ ಆಗಲಿದೆ ಎಂಬುದು ಅಲ್ಲಿ ಜಡ್ಜ್ ಆಗಲಿದೆ. ಇನ್ನು ಸರಿಸುಮಾರು ಇನ್ನು 5-10 ನಿಮಿಷಗಳ ಕಾಲದಲ್ಲಿ ಎರಡು ವಾದ ಮತ್ತು ವಿವಾದ ಸಹ ಒಂದು ಗೆರೆ ಎಳೆಯುವಂತ ಕೆಲಸ ಅಲ್ಲಿರುವಂತಹ ಜಡ್ಜ್ ಸುಕನ್ಯಾ ಅವರು ಮಾಡಲಿದ್ದಾರೆ ಅಂತಾನೆ ಹೇಳ್ಬೋದು ಗಾಯತ್ರಿ.
ಎಸ್, ಎಲ್ಲೋ ಒಂದ್ ಕಡೆ ಇಬ್ರಲ್ಲೂ ಕೂಡ ಆ ಭಯ ಅಥವಾ ಪಶ್ಚಾತ್ತಾಪ ಅಥವಾ ನಮಗೆ ಮುಂದಿನ ಭವಿಷ್ಯ ಏನಾಗುತ್ತೆ ಅನ್ನುವಂತ ಗೊಂದಲ ಕಾಣಿಸ್ತಿಲ್ಲ. ಇದರಿಂದ ನಾವು ಪಾರಾಗೇ ಆಗ್ತೀವಿ ಅನ್ನುವಂತ ಒಂದು ಕಾನ್ಫಿಡೆನ್ಸ್ ಕಾಣಿಸ್ತಾ ಇದೆ. ಯಾರಿದ್ದಾರೆ ಇವರಿಂದ ಅಂತ ಅನ್ನುವಂತ ಒಂದು ಅನುಮಾನ ಮೂಡುತ್ತೆ ಇದರಲ್ಲಿ.
ಖಂಡಿತ ಗಾಯತ್ರಿ, ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸಹ ಏನು ರಾಜೀವ್ ಗೌಡ ಒಂದು ಹಿಂದೆ ಸಹ ಏನು KH Muniyappa ಅವರು ಇದ್ದಾರೆ ಎಂಬುವಂತಹ ಆರೋಪ ಸಹ ಕೇಳಿ ಬಂದಿತ್ತು. ಆದ್ರೆ ಇವರಿಂದ ಸಹ ಒಂದು ಪ್ರಭಾವಿ ರಾಜಕೀಯ ವ್ಯಕ್ತಿನೂ ಸಹ ಇದ್ದಾರೆ ಅಂತ ಸಹ ಮಾಹಿತಿ ಕೇಳಿ ಬಂದಿತ್ತು. ಆದ್ರೆ ಇಲ್ಲಿ ಏನು ಶಿಡ್ಲಘಟ್ಟದ ಒಂದು GMFC ಒಂದು ನ್ಯಾಯಾಧೀಶ ಸುಕನ್ಯಾ ಸಹ ಇವರು ಎರಡೂ ಕಡೆ ವಾದ ಪ್ರತಿವಾದ ಸಹ ಒಂದು ಮಂಡಿಸಿದ್ದಾರೆ. ಆದ್ರೆ ಒಂದು ಆದೇಶಕ್ಕೆ ಈಗ ಕಾಯ್ದಿರಿಸಿದ್ದಾರೆ. ಯಾಕಂದ್ರೆ ಈ ಒಂದು ವಿಚಾರದಲ್ಲಿ ಸಹ ಒಂದು ರಾಜೀವ್ ಗೌಡದ ಒಂದು ವಕೀಲರ ಬಹಳಷ್ಟು ಒಂದು ರೀತಿಯಲ್ಲಿ ಸಹ ನಾವು ಯಾವುದೇ ತಪ್ಪು ಮಾಡಿಲ್ಲ, ಅದು ಸುಳ್ಳು ರೆಕಾರ್ಡಿಂಗ್ ಅಂತೆ, ಅದು ಸುಳ್ಳು ಮಾಹಿತಿ ಅಂತೆ, ಅದನ್ನ ಬಗ್ಗೆ ನಾವು ಕ್ಷಮೆನೂ ಕೇಳಿದ್ದೇವೆ ಅಂತೇಳಿ ಅವರ ರಾಜೀವ್ ಗೌಡ ವಕೀಲರ ಪರ ರಾಜೀವ್ ಗೌಡ ವಕೀಲರು ಸಹ ಜಡ್ಜಿಗೆ ಹೇಳ್ತಿರುವಂತದ್ದು. ಆದ್ರೆ ಅವರು ಅಮೃತಗೌಡರ ಪರ ಇಲ್ಲ, ಇದು ಖಂಡಿತವಾಗಿಯೂ ರಾಜೀವ್ ಗೌಡ ಮಾತ್ರ ನಿಲ್ಲುವುದು, ಹಾಗಾಗಿ ಇದಕ್ಕೆ ರಾಜೀವ್ ಗೌಡ ನೇರ ಇದಕ್ಕೆ ಅಂತೇಳಿ ಏನು ಇಬ್ಬರು ಇಬ್ಬರು ವಕೀಲರು ಸಹ ಒಂದು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ. ಅದೇ ಏನು ಈ ಒಂದು ಅರ್ಧ ಗಂಟೆಯಲ್ಲಿ ಸಹ ಇವರ ಒಂದು ಭವಿಷ್ಯ ಯಾವ ರೀತಿಯಲ್ಲಿ ನಿರ್ಧಾರವಾಗಿತ್ತು ಎಂಬುದು ಕಾದು ನೋಡಬೇಕಾಗಿದೆ ಗಾಯತ್ರಿ.
ಎಸ್, ಹಾಗಿದ್ರೆ ಈ ಸುಳ್ಳು ಮಾಹಿತಿ ಅಂತ ಹೇಳಿದ ಮೇಲೆ ಓಡ್ ಹೋಗುವಂಥದ್ದು ಯಾಕೆ ಬೇಕಾಗಿತ್ತು ಅಂತ ಒಂದು ಅನುಮಾನ ಮೂಡುತ್ತೆ.
ಖಂಡಿತ ಗಾಯತ್ರಿ, ಯಾಕೆಂದ್ರೆ ಏನು ಮಾಧ್ಯಮಗಳಲ್ಲಿ ಪ್ರಸಾರ ಆದ ಬಳಿಕ ಸಹ ಅವರಿಗೆ ಎಲ್ಲೂ ಇಲ್ಲದ ಒಂದು ಭಯದ ವಾತಾವರಣ ಸೃಷ್ಟಿಯಾಗುತ್ತೆ. ಆ ಭಯದ ವಾತಾವರಣದಲ್ಲಿ ನಾನು ಕಸ್ಟಡಿ ಹೋಗ್ತೇನೋ, ಜೈಲಿಗೆ ಪಾಲಾಗ್ತೇನೆ ಎಂಬ ಒಂದು ನಿಟ್ಟಿನಲ್ಲಿ ಸಹ ಇವರು ನಾನು ಬೇರೆ ಕಡೆ ಹೋಗಿದ್ದೇನೆ ಅಂತೇಳಿ ಇವರು ಒಂದ್ ಸ್ವಲ್ಪ ಇದ್ ಮಾಡ್ತಿರುವಂತದ್ದು. ಆದ್ರೆ ಒಟ್ಟಾರೆಯಾಗಿ ಏನು ಇವರು ರಾಜೀವ್ ಗೌಡ ಭವಿಷ್ಯ ಇನ್ನೇನು ಕೆಲವು ಕ್ಷಣಗಳಲ್ಲಿ ಒಂದು ನಿರ್ಧಾರವಾಗುತ್ತೆ ಅಂತಾನೆ ಹೇಳ್ಬೋದು ಗಾಯತ್ರಿ.
ಎಸ್, ಧನ್ಯವಾದ ನಿಮ್ಮ ಮಾಹಿತಿಗಾಗಿ ಶ್ರೀನಿವಾಸ್. ಎಸ್, ನಮ್ಮ ಪ್ರತಿನಿಧಿ ಹೇಳ್ತಾ ಇರೋದನ್ನ ನೋಡ್ತಾ ಇದ್ರೆ ಈತ ರಿಯಾಕ್ಟ್ ಮಾಡ್ತಿರುವಂತ ರೀತಿಗಳು ಎಲ್ಲೋ ಒಳಗೆ ಭಯ ಇದೆ, ಆದ್ರೆ ಇದರಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನಗಳಂತೂ ನಡೀತಾ ಇದೆ ಅಥವಾ ನಡೀತಾ ಇತ್ತು ಅನ್ನುವಂಥದ್ದು ಗೊತ್ತಾಗುತ್ತೆ. ಈತ ಪ್ರೀ ಪ್ಲಾನ್ಡ್ ಆಗಿ ಎಲ್ಲೋ ಹೋಗ್ಬೇಕಿತ್ತು ಹೋದೆ ಅನ್ನುವಂಥವನು ಫೋನ್ ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ಬೇಕಿತ್ತು? ಅಥವಾ ಯಾರಿಗಾದ್ರೂ ಇದ್ರ ಬಗ್ಗೆ ಯಾರಾದ್ರೂ ಪ್ರಶ್ನೆ ಮಾಡಿದಾಗ ಅಥವಾ ವಾದಕ್ಕಿಳಿದಾಗ ಅದ್ರ ಪರವಾಗಿ ನಿಲ್ಬೇಕಿತ್ತು, ಇಲ್ಲ ನಾನು ನಂದಲ್ಲ ಅದು ಅಂತ ಒಂದ್ ಕಡೆ ಕ್ಷಮೆ ಯಾಕೆ ಕೇಳಬೇಕಿತ್ತು ಅನ್ನುವಂಥದ್ದು ಕೂಡ ಪ್ರಶ್ನೆಯಾಗುತ್ತೆ. ಕ್ಷಮೆ ಕೇಳೋದು, ಇನ್ನು ಜಾಮೀನು ಅರ್ಜಿಯನ್ನ ನೀಡುವಂಥದ್ದು ಅಥವಾ ನನ್ನನ್ನ ಯಾರು ಜೈಲಿಗೆ ಕಳಿಸ್ಬಾರ್ದು ಅಂತ ಅದನ್ನೆಲ್ಲ ಯಾಕೆ ಮಾಡಬೇಕಿತ್ತು? ನಿಲ್ಬೇಕಿತ್ತು, ಆಕೆ ಮುಂದೆ ಮಾತಾಡ್ಬೇಕಿತ್ತು. FIR ಕೂಡ ದಾಖಲಾಗುತ್ತೆ. ಆಗ ಎಲ್ಲಿತ್ತು ಈ ಬುದ್ಧಿ ಅನ್ನುವಂಥ ಪ್ರಶ್ನೆ, ಅನುಮಾನ ಮೂಡುತ್ತೆ. ಒಟ್ಟಾರೆಯಾಗಿ ತನ್ನೇ ತಪ್ಪನ್ನ ಮುಚ್ಚಾಕೊಳ್ಳೋದಕ್ಕೆ ಪ್ರಯತ್ನಗಳನ್ನ ಬೇರೊಂದು ರೀತಿಯಾಗಿ ಮಾಡ್ತಾ ಇರುವಂಥದ್ದು ರಾಜೀವ್ ಗೌಡ. ಇನ್ನು ಆತನ ಸ್ನೇಹಿತ ಕೂಡ ಅದೇ ರೀತಿ ಅಂತ ಕಾಣಿಸ್ತಾ ಇದೆ, ಮೈಕಲ್ ಅನ್ನುವಂಥ ಉದ್ಯಮಿ ವ್ಯಕ್ತಿ. ಈತನೂ ಕೂಡ ತುಂಬಾ ತಲೆ ಓಡಿಸಿ ಸಹಾಯವನ್ನ ಮಾಡಿರುವಂತದ್ದು ರಾಜೀವ್ ಗೌಡಗೆ. ಇದ್ರ ಹಿಂದೆ ನಿಜವಾಗ್ಲೂ ಯಾರಿದ್ದಾರೆ ಅನ್ನೋದು ಗೊತ್ತಾಗ್ಬೇಕಾಗಿದೆ.